ನಾವು ಕದಂಬರು ಎಂದು ವರನಟ ಡಾಕ್ಟರ್ ರಾಜಕುಮಾರ್ ಮಯೂರ ಚಲನಚಿತ್ರದಲ್ಲಿ ಹೇಳಿದ್ದಾರೆ. ವಿಬಿ ಸುರೇಶ್ ಹೇಳಿಕೆ. ಕನ್ನಡದ ಮೇರು ನಟ ಡಾಕ್ಟರ್ ರಾಜಕುಮಾರ್ ಅವರ ಸುಪುತ್ರರಾಗಿ ಕನ್ನಡ ಕನ್ನಡಿಗರ ಬಗ್ಗೆ ಹಗುರವಾಗಿ ಮಾತನಾಡಿದ ತಮಿಳುನಾಡು ನಟ ಕಮಲ್ ಹಾಸನ್ ರವರು ಕನ್ನಡದ ಬಗ್ಗೆ ಕೀಳಾಗಿ ಮಾತನಾಡಿದ ವ್ಯಕ್ತಿಯ ಪರ ವಕಾಲತ್ತು ವಹಿಸಿಕೊಂಡು ಮಾತನಾಡಿರುವ ನಟ ಡಾಕ್ಟರ್ ಶಿವರಾಜ್ ಕುಮಾರ್ ವಿರುದ್ಧ ತುರುವೇಕೆರೆಯಲ್ಲಿ ಹಿರಿಯ ಮುಖಂಡರಾದ ಡಾಕ್ಟರ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ ನವರಸ ನಾಯಕ ಜಗ್ಗೇಶ್ ಅವರ ಅಭಿಮಾನಿ ಬಳಗದ ಬಿಬಿ ಸುರೇಶ್ ಅವರು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಡಾಕ್ಟರ್ ಶಿವರಾಜ್ ಕುಮಾರ್ ಉರ್ಫ್ ಶಿವಣ್ಣ ಕನ್ನಡ ಚಲನಚಿತ್ರದ ಮೇರು ನಟರು, ದೊಡ್ಡ ಮನೆ ಹುಡುಗರು ಅಂತ ಕರೀತಾರೆ ಇವತ್ತು ಕೂಡ. ಆದರೆ ಇವತ್ತು ಕರ್ನಾಟಕದಲ್ಲಿ ಕನ್ನಡ ಚಲನಚಿತ್ರರಂಗ ಶ್ರೀಮಂತವಾದ ಕಾರಣ ನಮ್ಮ ಪೂಜ್ಯ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು, ಅಪ್ಪಾಜಿಯವರು. ಅವರು ಕನ್ನಡನೇ ಉಸಿರು, ಕನ್ನಡನೇ ಹಸಿರು ಅಂತೇಳಿ ಈ ಕನ್ನಡದ ರಕ್ತ ಕಣಕಣದಲ್ಲಿ ಒಬ್ಬ ಕರ್ನಾಟಕದ 6 ಕೋಟಿ ಹೃದಯದಲ್ಲಿ ಮರೆಸಿದ ಆರಾಧ್ಯ ದೇವರಾಗಿರ್ತಕ್ಕಂಥವ್ರು ರಾಜ್ಕುಮಾರ್ ಅಣ್ಣವರು. ಅವರು ಮನಸ್ಸು ಮಾಡಿದ್ರೆ ತಮಿಳಿನಲ್ಲಿ ಅವತ್ತೇ ಬೇಕಾದ ಸಿನಿಮಾ ಮಾಡ್ಬೋದಾಯಿತು. ಆದರೆ ಕನ್ನಡ ಕೊಟ್ಟಂಥ ಒಂದು ಗೌರವ, ಪ್ರೀತಿ ಪ್ರತಿಯೊಂದು ಕೂಡ ಇವತ್ತು ಈ ಕನ್ನಡ ಚಲನಚಿತ್ರ ಶ್ರೀಮಂತವಾಗಿದೆ ಅಂದರೆ ಮುಖ್ಯವಾದ ಕಾರಣ ಡಾಕ್ಟರ್ ರಾಜ್ಕುಮಾರ್ ಸ್ಪಷ್ಟವಾದ ಕನ್ನಡವನ್ನು ಮಾತಾಡ್ತಕ್ಕಂಥ ಅಣ್ಣವರು. ಅಂಥವರ ಮಗನಾದ ನೀವು ಕಮಲಾಸನ್ ಬಗ್ಗೆ ನಿಮಗೆ ಏನೇ ಒಡನಾಟ ಸಂಬಂಧ ಇರಲಿ, ಆದರೆ ಜನ್ಮ ಕೊಟ್ಟ ತಾಯಿ ಎಷ್ಟು, ಅದೇ ರೀತಿ ಭಾಷೆ ಕಲಿಸಿದಂಥ ತಾಯಿನೂ ಕನ್ನಡ. ಕನ್ನಡದ ಬಗ್ಗೆ ಅವಹೇಳನಾಗಿ ಮಾತಾಡ್ತಕ್ಕಂಥ ಕಮಲಾಸನ್ ಬಗ್ಗೆ ನೀವು ಅಷ್ಟೊಂಥರ ಯಾಕೆ ಗಲಾಟೆ ಮಾಡ್ತೀರಿ, ಅದನ್ನು ಹಗುರವಾಗಿ ತಗೊಳ್ಳಿ ಅಂತ ಹೇಳ್ತಕ್ಕಂಥದ್ದು ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ಮಾಡಿದಂಥ ಅವಮಾನ ಇದು, ಅಪ್ಪಾಜಿಯವರಿಗೆ ಮಾಡಿದಂಥ ಅವಮಾನ ಇದು. ನೀವು ಇನ್ನು ಮುಂದೆ ಅನೇಕ ಚಿತ್ರಗಳನ್ನು ಮಾಡಬೇಕಾಗಿದೆ. ಆದರೆ ಆ ಒಂದು ದೊಡ್ಡ ಮನೆಯಲ್ಲಿ ಇವತ್ತೇನಾದ್ರು ಹಸಿರಾಗಿ ಕಂಗೊಳಿಸಕ್ಕಂಥ ಇನ್ನೊಂದು ಕುಡಿ ಅಂದ್ರೆ ಅದು ನಮ್ಮ ಪುನೀತ್ ರಾಜ್ಕುಮಾರ್ ಅವರು. ಅವ್ರು ನೋಡಿ ಕಲ್ತ್ಕೊಳ್ಳಿ. ಯಾಕೆ ನಿಮ್ಗೆ ಏನಾಗಿದೆ ನಿಮಗೆ ಶಿವಣ್ಣ? ಯಾಕೆ ಕನ್ನಡ ಅಂದ್ರೆ ಅಷ್ಟೊಂದು ತಾತ್ಸಾರ ನಿಮಗೆ? ಕಮಲಾಸನ್ನು ತಮಿಳಿಂದ ಕನ್ನಡ ಹುಟ್ಟಿದ್ರು ಅಂತ, ತಮಿಳು ಯಾರು ಹುಟ್ಟಿದ್ರು ಗೊತ್ತಿಲ್ಲಲ್ಲ. ಅದರಿಂದ ಕಮಲಾಸನ್ನು ಒಳ್ಳೆ ನಟರು ಇಲ್ಲ ಅಂತಲ್ಲ, ಮೇರು ನಟರೆ. ಅವ್ರನ್ನ ರಾಜ್ಕುಮಾರ್ ಬಿಟ್ಟರೆ ಅವ್ರನ್ನ ನಾನು ನಟನೆಯಲ್ಲಿ ಪ್ರೀತಿ ಮಾಡ್ತೀನಿ. ಬಟ್ ಈ ಉದ್ರಟನತನ, ದುರಹಂಕಾರ, ದರ್ಪ ಎಲ್ಲ ಅವ್ರ ಮೇಲೆ ಇಟ್ಕೊಳ್ಳಿ ಅಷ್ಟೇ.
ಅವ್ರ ಯೋಗ್ಯತೆ ತಮಿಳುನಾಡಿನಲ್ಲಿ ಒಂದು ಸಣ್ಣದೊಂದು ಮೆಂಬರ್ ಆಗಕ್ಕಾಗಿಲ್ಲ ರಾಜಕೀಯವಾಗಿ. MGR ಬೈತಾರೆ, PM Karunanidhi ಬೈತಾರೆ, ಜಯಲಲಿತಾ ಅವ್ರು ಬೈತಾರೆ. ಯಾವುದು ಇದೆಲ್ಲ? ಒಂದು ಮಾತು ಹೇಳ್ತೀನಿ, ಇನ್ನೂ ನಾಳೆ ನಾಡ್ದಲ್ಲಿ ಕ್ಷಮೆ ಕೇಳದಲ್ಲೇ ಹೋದ್ರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಬೆಂಕಿ ಹತ್ಕೊಳ್ಳುತ್ತೆ. ಇದು ತಮಾಷೆ ತಿಳ್ಕೋಬೇಡಿ. ಯಾವುದೇ ಕಾರಣಕ್ಕೂ ಪ್ರತಿಯೊಬ್ಬ ಕನ್ನಡಿಗನ ಮನಸ್ಸಲ್ಲಿ ಕುದೀತಾ ಇದೆ. ಸುಮ್ಮನೆ ಇದ್ದಾರೆ, ಏನೂ ಆಗ್ಬೋದು. ಬಹಳ ತಾಳ್ಮೆ ಇರ್ತಕ್ಕಂಥವ್ರು ಕನ್ನಡಿಗರ ಬಗ್ಗೆ ಅಣ್ಣವರು ಮಾತಾಡಿದ್ರು ಗೊತ್ತಾ ಮಯೂರ ಪಿಕ್ಚರಲ್ಲಿ, ಆ ಥರ ಆಗಬಾರ್ದು, ಅದನ್ನ ನಾವು ಕದಂಬರು ಅಂತಕ್ಕಂಥ ಮಾತು ಅಣ್ಣರು ಅವತ್ತೇ ಹೇಳಿದ್ದಾರೆ. ಆದ್ರಿಂದ ಇನ್ನು ಮುಂದಾದರೂ ನೀವು ಕಮಲಾಸನ್ ಜೊತೆ ಬಹಳ ಒಡನಾಟ ಇದೆ, ಅವ್ರಿಗೆ ಕ್ಷಮೆ ಕೇಳಿ ಇನ್ನು ಮುಂದಾದರೂ ಬಹಳ ಔದಾರ್ಯವಾಗಿ ನಡ್ಕೊಳತಕ್ಕಂಥ ಒಂದು ನಡಿಗೆಯನ್ನು ಕಲಿಸಿ ಅಂತ ಹೇಳಿ ನಾನು ಇವತ್ತು ನಿಮ್ಮ ಕೇಳಕ್ಕೆ ಇಷ್ಟಪಡ್ತೀನಿ.